ಯಾವ ಕಡೆ ಹೋಗ್ತಾ ಇದೆ ನಮ್ಮ ಸಮಾಜದ ಪ್ರಜೆಗಳ ಒಂದು ದಿಕ್ಕು ಈ ರೀತಿ ಇಂತಹ ಇಷ್ಟೊಂದು ಚೀಪ್ ಮೆಂಟಾಲಿಟಿ ಜನರದು. ಹಾಗಾದ್ರೆ ನೀವು ಮೊನ್ನೆ ಪುತ್ತೂರಲ್ಲಿ ಒಂದು ಹೆಣ್ಣುಮಗಳನ್ನ ಬಸರಿ ಮಾಡ್ದ, ಆ ಹುಡುಗಿಗೆ ಮಗು ಆಯ್ತು. ಅವನು ಬಹಳ ದೊಡ್ಡ ಸಾಧನೆ ಮಾಡಿದ್ದಾನೆ, ಚಿಕ್ಕ ಪ್ರಾಯದಲ್ಲಿ ತುಂಬಾ ದೊಡ್ಡ ಸಾಧನೆ ಮಾಡಿದ್ದಾನೆ. ಅವನನ್ನು ತಲೆ ಮೇಲೆ ಹೊತ್ಕೊಳ್ರಿ, ಅವನಿಗೂ ಸನ್ಮಾನ ಮಾಡಿಸಿ, ಅವನನ್ನು ಗೆಸ್ಟ್ ಆಗಿ ಕರೀರಿ ಎಲ್ಲಿಗಾದ್ರೆ. ಅವನನ್ನು ಯಾಕೆ ಬಿಟ್ಟಿದ್ದೀರಾ ನೀವು? ಈ ಒಂದು ಚಿಕ್ಕ ಗ್ರಾಮ ಧರ್ಮಸ್ಥಳ, ಇಲ್ಲಿ ಗೌಡ ಸಮುದಾಯದ ಒಂದು ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿದ್ರು, ಸೌಜನ್ಯ ಅನ್ನೋ ಹೆಣ್ಣನ್ನ ಭೀಕರ ಅತ್ಯಾಚಾರ. ಆ ಹುಡುಗಿನ ನಾಲ್ಕು ಜನಕ್ಕಿಂತಲೂ ಹೆಚ್ಚು ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಒಂದು ಗೌಡ ಸಮುದಾಯದ ಒಂದು ಹೆಣ್ಣನ್ನ, ಸೌಜನ್ಯ ಗೌಡನ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಪಾಪ ಹೆಣ್ಮಗಳನ್ನ ಕೈಕಾಲ್ನ ಕಟ್ಬಿಟ್ಟು, ಕೈಕಾಲ್ನ ಕಟ್ಟಿ ಆ ಒಂದು ಮರಕ್ಕೆ ಈ ಒಂದು ಮರಕ್ಕೆ ಅವಳು ಆ ಹುಡುಗಿದು ಕೈಕಾಲ್ನೆಲ್ಲ ಅಗ್ಲ ಮಾಡಿ ಆ ಹೆಣ್ಣು ಮಗುದು ಯೋನಿ ಒಳಗಡೆ ಮಣ್ಣು, ಕಸ, ಕಲ್ಲು ಎಲ್ಲ ತುಂಬಿದ್ರು. ಅಯ್ಯೋ ಅಮ್ಮ ಅನ್ಕೊಂಡು ದೇವ್ರ ಹೆಸರೆಲ್ಲ ಹೇಳ್ಕೊಂಡು ನೀವು ಕಿರ್ಚಲ್ವಾ? ಅದೇ ರೀತಿ ಆ ಹೆಣ್ಣು ಮಗುದು ದೇಹದ ಒಳಗೆ ಮಣ್ಣು ಕಲ್ಲನ್ನ ಜೀವಂತ ಹೆಣ್ಣು ಇರುವಾಗ ಅವ್ರು ತುಂಬಿಸಿದ್ರಲ್ವಾ, ಆವಾಗ ಆ ಹುಡುಗಿ ಎಷ್ಟು ಕಿರ್ಚಿರ್ಬೋದು, ಅಣ್ಣಪ್ಪ ಮಂಜುನಾಥನ ಹೆಸರು ಹೇಳ್ಕೊಂಡು ಎಷ್ಟು ಕಣ್ಣೀರಿಟ್ಟಿರ್ಬೋದು. ಯಾವನಾದ್ರೆ ಬಂದಿದ್ದೀರಾ ನೀವು ಮುಂದೆ ಇವತ್ತು ಅವಳಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಬರ್ತಾ ಇದ್ದೀರಾ ನೀವು ಯಾವನಾದ್ರೆ? ಇಂಥ ಗುಜುಬಿಗಳನ್ನೆಲ್ಲ ಕರೆಸ್ಬಿಟ್ಟು ಪಬ್ಲಿಸಿಟಿ ತಗೊಳ್ಳೋದ್ಕಿಂತ ನಿಮಗೆ ಈ ದೇಶನ ರಕ್ಷಣೆ ಮಾಡುವಂತವ್ರನ್ನ ಕರೆಸಿ. ನಮಗಿದು ಬೇಕಾಗಿಲ್ಲ ಬಿಗ್ ಬಾಸ್. ಆದ್ರೆ ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣ ಭಟ್. ಈ ನಮ್ಮ ನಾಡಿನ ಎಲ್ಲ ಸಮಾಜದ ಪ್ರಜೆಗಳು ಇವತ್ತು ದಿಕ್ಕನ್ನ ತಪ್ಪಿ ಮುಂದೆ ಹೋಗ್ತಿದ್ದಾರೆ. ಸತ್ಯದ ಜೊತೆ ನಿಲ್ಲುವಂತಹ ಪ್ರತಿಯೊಬ್ಬ ಪ್ರಜೆ ಕೂಡ ಇವತ್ತು ಅನ್ಯಾಯದ ವಿರುದ್ಧ ನಿಂತು ಅದಕ್ಕೆ ಬೆಂಬಲಿಸಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ. ನಾವು ನೋಡಿರ್ಬೋದು, ಇಷ್ಟು ವರ್ಷ ನಾವು ಸುಮಾರು 14ನೇ ವರ್ಷಕ್ಕೆ ಇವತ್ತು ಕಾಲಿಟ್ಟಿದ್ದೀವಿ. ಸೌಜನ್ಯ ಎನ್ನುವ ಒಂದು ಹೆಣ್ಣಿನ ಅತ್ಯಾಚಾರ ಆದಮೇಲೆ ಆ ಒಂದು ನ್ಯಾಯಕ್ಕಾಗಿ ಯಾವ ರೀತಿಲೆಲ್ಲ ಬೇರೆ ಬೇರೆ ಹೋರಾಟಗಾರರು ಮುಂದೆ ಬಂದು ಆ ಅತ್ಯಾಚಾರಿಗಳು ಯಾರು ಅನ್ನೋದನ್ನ ಕೇಳೋಕೆ ಪ್ರಶ್ನೆ ಮಾಡಿದ್ರು. ಆದರೆ ಕೊನೆಗೂ ನಾವು ನೋಡ್ಬೇಕಂತ ಹೇಳಿದ್ರೆ ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಿಕ್ಕೇನೆ ಈ ಸಮಾಜದಲ್ಲಿ, ಈ ನಾಡಲ್ಲಿ ಇರುವಂತಹ ಬಲಿಷ್ಠ ವ್ಯಕ್ತಿಗಳು ಯಾರು ಅನ್ನೋದು ನಮಗೆ ಇವತ್ತೆಲ್ರಿಗೂ ಗೊತ್ತಿದ್ರು ಕೂಡ ಏನು ಕೂಡ ಮಾಡ್ದಲೆ, ಏನು ಕೂಡ ಮಾಡಕ್ಕೆ ಆಗ್ದಲೆ ನಾವಿವತ್ತು ನಮಗೆ ನ್ಯಾಯ ಬೇಕು ಅನ್ನೋದನ್ನ ಮಾತ್ರ ಕಿರ್ಚಾಡಿ ಕೇಳ್ತಾ ಇದ್ದೀವಿ. ಆದ್ರೆ ಯಾವುದೇ ರೀತಿಯಲ್ಲಿ ಅದಕ್ಕೆ ನ್ಯಾಯ ಇನ್ನೂ ಸಿಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಆ ಪಾಪಿಗಳು ಬಚ್ಚಿಟ್ಕೊಂಡಿದ್ದಾರೆ ಅನ್ನೋದು ನಮಗೆ ಎಲ್ರಿಗೂ ಗೊತ್ತಿದೆ. ಇವತ್ತಲ್ಲ ನಾಳೆ ಅವರು ಸಿಕ್ಕೇ ಸಿಗ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ಆ ಮಂಜುನಾಥ ಮತ್ತೆ ಅಣ್ಣಪ್ಪನ ಒಂದು ಸತ್ಯ ಅಲ್ಲಿ ಇದೆ. ಇವತ್ತಲ್ಲ ನಾಳೆ ಆ ಅತ್ಯಾಚಾರಿಗಳು ನಮ್ಮ ಕಣ್ಮುಂದೆ ಬಂದೇ ಬರ್ತಾರೆ, ಈ ಸಮಾಜದ ಮುಂದೆ ಬೆತ್ತಲ ಹಾಗೆ ಆಗ್ತಾರೆ ಅನ್ನೋದು ನಮ್ಮ ಎಲ್ಲ ಸತ್ಯದ ಪರ ನಿಂತು ಹೋರಾಟ ಮಾಡೋರ್ದು ಒಂದು ನಂಬಿಕೆಯಾಗಿ ಉಳಿದಿದೆ. ನಾವು ನೋಡ್ತಾ ಬಂದಿದ್ದೀವಿ, ಈ ನಮ್ಮ ಕರ್ನಾಟಕದ ಕನ್ನಡಿಗರ ದಿಕ್ಕನ್ನೇ ಬದಲಾಯಿಸೋಕ್ಕೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ಈ ಹೆಣ್ಣು ಮಕ್ಕಳ ಹೋರಾಟಕ್ಕಾಗಿ ಇಡೀ ಕರ್ನಾಟಕನೇ ನಿಂತಿದೆ. ಆದ್ರೆ ಎಲ್ಲಾ ರೀತಿಯಲ್ಲೂ ಯಾರು ಕೂಡ ಈ ಹೋರಾಟಕ್ಕೆ ಮುಂದೆ ಬರಬಾರ್ದು ಅನ್ನೋ ಒಂದು ರೀತಿಯಲ್ಲಿ ಇವರು ಅದಕ್ಕೆ ಬೇಕಾದಂತಹ ಎಲ್ಲಾ ರೀತಿಯ ತಡೆಗಳನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಇದು ನಾವು ಎಲ್ಲರೂ ಕೂಡ ತಿಳ್ಕೋಬೇಕಾದಂತ ವಿಷಯ. ಈ ನಮ್ಮ ಕರ್ನಾಟಕದ ಈ ನಮ್ಮ ಕನ್ನಡಿಗರಲ್ಲಿ ನಾವು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಸುಮಾರು ವಿಷಯಗಳನ್ನ ನಾವು ತಿಳ್ಕೊಂಡು ಕೂಡ ಅದನ್ನ ಪ್ರಶ್ನೆ ಮಾಡ್ದಲೆ ನಮ್ಮಷ್ಟಕ್ಕೆ ನಾವು ಸುಮ್ಮನೆ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ನಮಗೆ ಎಲ್ಲೋ ಒಂದು ಕಡೆ ಈ ಹೋರಾಟ ನಮಗೆ ಬೇಡ, ಇದರಿಂದ ನಮಗೆ ತೊಂದರೆ ಆಗುತ್ತೆ, ನಾವು ಇದಕ್ಕೆ ಒಂದು ಹೆಜ್ಜೆ ಮುಂದೆ ಇಡೋದನ್ನು ಕೂಡ ನಾವು ಹಿಂದೆ ಇಟ್ಟು ನಮ್ಮಷ್ಟಕ್ಕೆ ನಾವು ಉಳ್ಕೊಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇಲ್ಲಿ ನಮಗೆ ನಮ್ದು ಬದುಕು ಮಾತ್ರ ನಮಗೆ ಮುಖ್ಯವಾಗಿದೆ. ಇಂತಹ ಅನ್ಯಾಯದ ವಿರುದ್ಧ ನಿಂತು ಏನಾದ್ರೆ ಮಾಡೋಣ ಅಂತ ಹೇಳಿದ್ರೆ ಅದಕ್ಕೆ ಯಾರು ಕೂಡ ಬರಲ್ಲ. ಅದೇ ಬೇರೆ ರೀತಿಯಲ್ಲಿ ಯಾವುದಕ್ಕೆ ನಾವು ಬೆಂಬಲ ಕೊಡ್ಲೇಬಾರ್ದು, ಕೊಡುವಂತಹ ಅಗತ್ಯನೇ ಇಲ್ಲ, ಆ ತರದಕ್ಕೆಲ್ಲ ನಾವು ಬೇಗ ಮುಂದೆ ಹೋಗ್ತೀವಿ. ಉದಾಹರಣೆಗೆ ನಾನು ಕೊಡೋದೇನಂತ ಹೇಳಿದ್ರೆ, ಮೊನ್ನೆ ಅಷ್ಟೇ ಬಿಗ್ ಬಾಸ್ ವಿನ್ನರ್ಸ್ಗಳನ್ನ ನಮ್ಮ ಈ ಒಂದು ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವಂತಹ ಕೆಲವು ಹಳ್ಳಿ ಜಿಲ್ಲೆಗಳಲ್ಲಿ ಯಾವ ರೀತಿ ಅವ್ರನ್ನ ಸ್ವಾಗತಿಸ್ತಾ ಇದ್ದಾರೆ ಅಂತ ನೋಡಿದ್ರೆ, ನಾವು ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನಾಚಿಕೆ ಆಗುತ್ತೆ. ಯಾಕಂತ ಹೇಳಿದ್ರೆ ನೋಡಿ, 3-4 ತಿಂಗಳು ಅಲ್ಲಿ ಚಕ್ಕಂದ ಆಟ ಆಡಿ ಅಲ್ಲಿ ಒಂದು ವಿಜಯಶಾಲಿಗಳನ್ನಾಗಿ ಅವರು ಘೋಷಣೆ ಮಾಡಿಸ್ಬಿಟ್ಟು ಅವ್ರನ್ನ ಹೊರ ಕಳಿಸ್ತಾರೆ. ಏನ್ ಸಾಧನೆ ಮಾಡ್ತಾರೆ ಇವರು, ಯಾವ ಸಾಧನೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ಈ ರೀತಿ ನಮ್ಮ ಜನರು ಸ್ವಾಗತಿಸ್ತಾರೆ. ನೋಡಿ, ನಮ್ಮ ಈ ನಾಡಲ್ಲಿ, ನಮ್ಮ ಈ ದೇಶದಲ್ಲಿ ಇನ್ನಷ್ಟು ಬಹಳ ನಮ್ಮ ದೇಶಕ್ಕೆ ಹೆಸರು ತಂದು ಕೊಟ್ಟಂತವ್ರು ತುಂಬಾ ಜನ ಇದ್ದಾರೆ. ಮೊನ್ನೆ ಅಷ್ಟೇ ನೀವು ಮಂಗಳೂರಲ್ಲೂ ನೋಡ್ಬೋದು, ಜಾಸ್ತಿ ದೂರ ಹೋಗೋದೇ ಬೇಕಾಗಿಲ್ಲ. ಮಂಗಳೂರಲ್ಲೂ ಅಷ್ಟೇ ಒಂದು ಹುಡುಗಿ ಗೋಲ್ಡ್ ಮೆಡಲ್ ತರ್ತಾಳೆ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ನಮ್ಮ ಜಿಲ್ಲೆಗಳಲ್ಲಿ ನಮ್ಮ ನಾಡಿನ ಅನೇಕ ವಿದ್ಯಾರ್ಥಿಗಳು ಎಲ್ಲೆಲ್ಲಿಂದಲೋ ಹೋಗ್ಬಿಟ್ಟು ಬಂದು ದೆಹಲಿಯಿಂದ, ಹೊರದೇಶದಿಂದ, ಇನ್ಯಾವ್ಯಾವ್ದೋ ಕಡೆಯಿಂದ ವಿನ್ನರ್ಸ್ ಆಗಿ ಬಂದಿದ್ದಾರೆ. ಅವರಿಗೆ ಸರ್ಕಾರ ಗೋಲ್ಡ್ ಮೆಡಲ್ ಕೊಟ್ಟಿದೆ. ಇನ್ನೂ ಅನೇಕರಿದ್ದಾರೆ. ಅವ್ರನ್ನ ನೀವು ಎಲ್ಲಾದ್ರೆ ಸ್ವಾಗತಿಸ್ತೀರಾ? ಬೇಡ ಬಿಡಿ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ನಿಮ್ಮ ಊರಲ್ಲೇ ಅನ್ಕೊಳ್ಳಿ, ಒಂದು ಚಿಕ್ಕ ಗ್ರಾಮದಿಂದ ಕೂಡ ಇವತ್ತು ನಮ್ಮ ದೇಶ ಕಾಯೋಕೆ ಯೋಧರು ಹೋಗಿದ್ದಾರೆ. ಈ ನಮ್ಮ ಹಳ್ಳಿ ಹಳ್ಳಿಗಳಿಂದ ಕೂಡ ದೇಶ ಸೇವೆ ಮಾಡೋಕೆ ನಮ್ಮ ಮಿಲಿಟರಿ ಆರ್ಮಿಗಳಿದ್ದಾರೆ. ಅವರು 15, 20 ವರ್ಷ, 25 ವರ್ಷ, 30 ವರ್ಷ ತಮ್ಮ ಎಲ್ಲ ಜೀವನನ, ತಮ್ಮ ಎಲ್ಲ ಕುಟುಂಬಸ್ಥರನ್ನ ದೂರ ಇಟ್ಟು ಈ ನಮ್ಮ ದೇಶನ ಕಾಯುವಂತ ಸೇವೆನ ಸಲ್ಲಿಸ್ತಾರೆ. ಅವರು ವರ್ಷಕ್ಕೊಂದು ಸಲ ಊರಿಗೆ ಬರ್ತಾರೆ. ಆ ವರ್ಷಕ್ಕೊಂದು ಸಲ ಬರುವಾಗ್ಲಾದ್ರೂ ನೀವು ಯಾವತ್ತಾದ್ರೂ ಅವ್ರನ್ನ ಹೋಗ್ಬಿಟ್ಟು ಸ್ವಾಗತಿಸಿದ್ದೀರಾ? ಅವ್ರನ್ನ 15 ವರ್ಷ, 20 ವರ್ಷ ಅವರು ಸೇವೆ ಸಲ್ಲಿಸಿ ಬಂದಾಗ ಯಾವತ್ತಾದ್ರೂ ನೀವು ಅವ್ರನ್ನ ಸ್ವಾಗತಿಸಿದ್ದೀರಾ? ಈ ನಮ್ಮ ಎಲ್ಲ ಕನ್ನಡಿಗರಿಗೆ ನಾನು ಕೇಳೋದು, ಇಲ್ಲಿ ಒಬ್ರು ಬಿಗ್ ಬಾಸ್ ಅಲ್ಲಿ ಒಂದು ಮೋಜು ಮಸ್ತಿ ಮಾಡೋಕೆ ಅಂತ ಮಾಡ್ಕೊಂಡಿರುವಂತಹ ಒಂದು ಆ ಒಂದು ಸೀರಿಯಲ್ನ, ಆ ಒಂದು ಧಾರಾವಾಹಿನ, ಅದರಲ್ಲಿ ಯಾರೋ ವಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ನೀವು ತಲೆಯಲ್ಲಿ ಹೊತ್ಕೊಂಡು ಮೆರವಣಿಗೆ ಮಾಡಿಸ್ಕೊಂಡು ಅವರಿಗೆ ಸನ್ಮಾನ ಮಾಡಿಸ್ಬಿಟ್ಟು ಅವ್ರನ್ನ ಕೆಲವೊಂದು ಕಡೆ ಕರೆಸ್ತಿರಲ್ವಾ? ನಿಮಗೆ ನಾಚಿಕೆ ಆಗಲ್ವಾ? ಆ ಬೆಂಗಳೂರಲ್ಲಿ ಯಾವನೋ ಒಬ್ಬ ಗೋಲ್ಡ್ ಜ್ಯುವೆಲ್ಲರ್ಸ್ ಅವನು ಕರೆಸ್ತಾನೆ, ಸನ್ಮಾನ ಮಾಡಿಸ್ತಾನೆ, ಅವನ ಒಂದು ಪಬ್ಲಿಸಿಟಿ ಮಾಡಿಸ್ತಿದ್ದಾನೆ. ಅವನಿಗೆ ಗೊತ್ತಿದೆ ಇವತ್ತಿನ ದಿವಸ ಈ ಒಂದು ಬಿಗ್ ಬಾಸ್ ವಿನ್ನರ್ಸ್ ನ ಕರೆಸಿದ್ರೆ ನಂದು ಜ್ಯುವೆಲ್ಲರ್ಸ್ ಅಂಗಡಿ ಚೆನ್ನಾಗಿ ಪಬ್ಲಿಸಿಟಿ ಆಗುತ್ತೆ ಅಂತ ಅವನಿಗೆ ಗೊತ್ತಿದೆ. ನಾನು ಅವನಿಗೆ ಹೇಳೋದೇನಂತ ಹೇಳಿದ್ರೆ, ನಿನಗೆ ಈ ರೀತಿ ಮಾಡ್ಲೇಬೇಕಂತ ಇದ್ರೆ ನಿನಗೆ ಬಹಳಷ್ಟು ಆಪ್ಷನ್ ಇದೆ. ಇನ್ನು ಈ ದೇಶ ಸೇವೆ ಮಾಡಿರುವಂತಹ ಎಷ್ಟೋ ಯೋಧರಿದ್ದಾರೆ, ಅವ್ರನ್ನ ಕರೆಸ್ಬೋದು. ನಾವು ಮೊನ್ನೆ ಅಷ್ಟೇ ಒಂದು ಕಾರ್ಕಳದಲ್ಲಿ ನೋಡಿದ್ವಿ, ಮಂಗಳೂರು ಹತ್ರ. ಅಲ್ಲೊಬ್ರು ಸುಮಾರು 17 ವರ್ಷ ಈ ದೇಶ ಸೇವೆ ಮಾಡಿಬಿಟ್ಟು ರಿಟೈರ್ಡ್ ಆಗಿ ಬರ್ತಾರೆ. ಅವತ್ತಿನ ದಿವಸ 1000 ಜನಕ್ಕಿಂತಲೂ ಹೆಚ್ಚು ಅಲ್ಲಿ ಸೇರ್ಕೊಂಡು ಆ ನಮ್ಮ ಒಂದು ಸೋಲ್ಜರ್ನ ಸ್ವಾಗತಿಸ್ತಾರೆ. ನಾವು ನೋಡಿ ಅದನ್ನ ಪ್ರತಿಯೊಬ್ರು ಕೂಡ ಇಂಥದನ್ನ ನೋಡಿ ಮುಂದಕ್ಕೆ ಕಲಿಬೇಕು. ನಮ್ಮ ನಮ್ಮ ಚಿಕ್ಕ ಚಿಕ್ಕ ಊರಲ್ಲೂ ಕೂಡ ಒಂದೊಂದು ಸೋಲ್ಜರ್ ಇದ್ದಾರೆ. ಅವರು ವರ್ಷಕ್ಕೊಂದ್ಸಲ, 2 ವರ್ಷಕ್ಕೊಂದ್ಸಲ ಊರಿಗೆ ಬರ್ತಾರೆ. ಆ ಟೈಮಲ್ಲಿ ನೀವು ಪ್ರತಿ ವರ್ಷ ಕೂಡ ಅವ್ರು ಬರುವಾಗ ಈ ರೀತಿ ಸ್ವಾಗತಿಸಿ, ಅವರಿಗೆ ಸನ್ಮಾನ ಮಾಡಿ. ಅವ್ರನ್ನ ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಇದ್ರೆ ನಿಮ್ಮ ಊರಲ್ಲಿ ಇಂಥ ದಿವಸ ನೀವು ಬನ್ನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಸ್ವಾಗತಿಸಿ, ಅವರಿಗೆ ಸನ್ಮಾನ ಮಾಡಿಸಿ. ಇಲ್ಲಿ ಇಂತಹ ಮುಟ್ಟಾಳರನ್ನ ನೀವು ಕರೆಸ್ತೀರಾ? ಏನ್ ಮಾಡಿದ್ದಾರೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಏನ್ ಮಾಡಿದ್ದಾರೆ, ಏನ್ ಸೇವೆ ಸಲ್ಲಿಸಿದ್ದಾರೆ, ಅದನ್ನ ಯೋಚನೆ ಮಾಡಿ. ಒಂದು ಧಾರಾವಾಹಿ 2-3 ತಿಂಗಳು ನಡೆಯುವಂತ ಒಂದು ಎಪಿಸೋಡ್ನ ಅದರಲ್ಲಿ ಅವರು ವಿನ್ನರ್ಸ್ ಅಂತ ಹೊರಗೆ ಬರ್ತಾರೆ. ಅದ್ರ ಮೇಲೆ ನೀವು ಏನ್ ತೋರಿಸ್ತಿದ್ದೀರಾ, ಸಮಾಜಕ್ಕೆ ಏನ್ ಕಲಿಸ್ತಾ ಇದ್ದಾರೆ ಅವರು? ಏನಂದ್ರೆ ದೇಶಕ್ಕೆ ಒಳ್ಳೇದಾಗುವಂತದನ್ನ ಏನಾದ್ರೆ ಅವ್ರು ಮಾಡಿ ಹೊರಗೆ ಬರ್ತಾ ಇದ್ದಾರ?
ಇಲ್ಲ. ಇಲ್ಲಿ ಇದೇ ಆಗ್ತಿರೋದು. ನ್ಯಾಯದ ಪರ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು, ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ದಾರೆ, ಅದ್ರ ಪರವಾಗಿ ನಿಲ್ಲಬೇಕು ಅಂತ ಹೇಳಿದಾಗ ನೀವು ಯಾರು ಮುಂದೆ ಬರಲ್ಲ. ಇಂಥ ವಿಚಾರದಲ್ಲಿ ಮುಂದೆ ಹೋಗಿ ನಿಲ್ತೀರಾ? ನಾನು ಅದಕ್ಕೆಷ್ಟೇ ಉದಾಹರಣೆ ಕೊಟ್ಟಿದ್ದು. ನಮಗೇನು ಇದರಿಂದ ಏನು ಸಮಸ್ಯೆ ಇಲ್ಲ, ಬಿಗ್ ಬಾಸ್ ಇಂದ ನೀವು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ. ಆದ್ರೆ ಇಲ್ಲಿ ನಾವು ನೋಡಿರ್ಬೋದು, ಇದೇ ಧರ್ಮಸ್ಥಳದಲ್ಲಿ ಎಷ್ಟು ಹುಡುಗಿರ್ನ ಅತ್ಯಾಚಾರ ಮಾಡಿಸಿದ್ದಾರೆ, ಎಷ್ಟು ಹುಡುಗಿರ್ನ ಅತ್ಯಾಚಾರ ಮಾಡಿಸಿದ್ದಾರೆ. ಹಾಗಾದ್ರೆ ಅತ್ಯಾಚಾರಿಗಳು ಯಾರು? ಅದಕ್ಕೆ ನಾವು ಒಟ್ಟು ಕೂಡಬೇಕು, ಅದಕ್ಕೆ ನಾವು ಪ್ರಶ್ನೆ ಮಾಡಬೇಕು, ಆ ಕೊಂದವರು ಯಾರು ಅನ್ನೋದನ್ನ ನಾವು ಕೇಳಬೇಕು. ಸುಮ್ಮನೆ ಇಲ್ದಿದ್ದಕ್ಕೆಲ್ಲ ಹೋಗ್ಬಿಟ್ಟು ನಾವು ಈ ರೀತಿ ಏನು ಮಾಡ್ದಲೆ ಏನಿದೆ ಅದರಲ್ಲಿ? ಅವ್ರು ಏನ್ ಮಾಡಿದ್ದಾರೆ? ಏನ್ ಕೊಟ್ರು ಈ ರಾಜ್ಯಕ್ಕೆ? ಏನ್ ಪ್ರಶಸ್ತಿ ತಗೊಂಡು ಬಂದ್ರ? ಅಲ್ಲ, ಈ ಸಮಾಜಕ್ಕೆ ಏನಾದ್ರೂ ಒಂದು ಒಳ್ಳೆ ಸಂದೇಶ ಕೊಡುವಂತದನ್ನ ಏನಾದ್ರೂ ಮಾಡಿದ್ರ? ಇಲ್ಲ ಅಲ್ವಾ? ಇಂಥ ಒಂದು ಗುಜಿಬಿ ಬಿಗ್ ಬಾಸ್. ಏನಿದು ಬಿಗ್ ಬಾಸ್ ಅಂದ್ರೆ? ಏನ್ ನಡೆಯುತ್ತೆ ಅಲ್ಲಿ? ಕಾಮದಾಟ ನಡೆಯುತ್ತೆ, ಇವ್ರದಲ್ಲಿ ಚಕ್ಕನ ನಡೀತಾ ಇರುತ್ತೆ, ಇವ್ರಿಗೆಲ್ಲ ಗೊತ್ತಿರುತ್ತೆ. ಅಲ್ಲಿ CCTV camera ಇಟ್ಟಿದ್ದಾರೆ, ಅದಿಟ್ಟಿದ್ದಾರೆ, ಇದಿಟ್ಟಿದ್ದಾರೆ ಅಂತ ಎಲ್ಲ ಗೊತ್ತಿರುತ್ತೆ. ಎಲ್ಲ ನಾಟಕ. ಅಲ್ಲಿ ಹೇಳ್ಕೊಟ್ಟಿದ್ದನ್ನೇ ಅವ್ರು ಮಾಡ್ತಾರೆ. ನೋಡೋರಿಗೆ ಒಂದು ಚಂದ, ಅಷ್ಟು ಬಿಟ್ರೆ ಬೇರೆ ಅದರಿಂದ ಏನು ಉಪಯೋಗ ಆಗಿದೆ ಜನರಿಗೆ? ಈ ರಾಜ್ಯಕ್ಕೆ ಏನಾದ್ರೂ ಉಪಯೋಗ ಆಗಿದೆಯಾ? ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕೂಡ ಹೋಗ್ಬಿಟ್ಟು ಅವ್ರನ್ನ ಸ್ವಾಗತಿಸ್ತಾರೆ. ಎಲ್ಲಿಗೆ ಹೋಗಿದೆ, ಏನಾಗಿದೆ? ಅದೇ ಒಬ್ಬ ಗೋಲ್ಡ್ ಮೆಡಲ್ ತಗೊಂಡು ಬಂದ್ರೆ ರಾಜ್ಯದ ಮುಖ್ಯಮಂತ್ರಿಗೂ ಗೊತ್ತಿರಲ್ಲ, ಗೃಹ ಮಂತ್ರಿಗೂ ಗೊತ್ತಿರಲ್ಲ. ಯಾರು ಏನ್ ಮಾಡಿದ್ರು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಅಂತಂದ್ರು ಪ್ರಶಸ್ತಿ, ಅದು ಇವರಿಗೆ ಗೊತ್ತೇ ಇರಲ್ಲ. ಆದ್ರೆ ಇಲ್ಲಿ ಇವರ ಪ್ರಚಾರಕ್ಕೋಸ್ಕರ ಇಂಥ ವಿಚಾರಕ್ಕೆ ಹೋಗ್ಬಿಡ್ತಾರೆ. ಇಲ್ಲಿ ಹೆಣ್ಣು ಮಕ್ಕಳನ್ನ ಇಷ್ಟು ಜನರನ್ನ ಅತ್ಯಾಚಾರ ಮಾಡಿ ಬಿಸಾಕಿದ್ದಾರೆ ಅಂತ ಹೇಳಿದಾಗ ಮುಖ್ಯಮಂತ್ರಿನೂ ಬರಲ್ಲ, ಗೃಹ ಮಂತ್ರಿನೂ ಬರಲ್ಲ, ಯಾವುದೇ ಪ್ರಧಾನಮಂತ್ರಿನೂ ಕೂಡ ಅಲ್ಲಿಗೆ ಬರಲ್ಲ. ಇಂಥ ವಿಚಾರಕ್ಕೆ ಬೇಗ ಬಂದು ನಿಂತ್ಕೊಳ್ತಾರೆ. ನಾಚಿಕೆ ಆಗ್ಬೇಕು ತಾನೆ ಈ ರಾಜಕಾರಣಿಗಳಿಗೆ. ಯಾಕೆ ಇಷ್ಟು ದಿವಸ ಆಗಿದೆ, ಇಷ್ಟು ದಿವಸದಿಂದ ಅಲ್ಲಿ ಅದೆಷ್ಟೋ ಬೇರೆ ಡೆಡ್ ಬಾಡಿಗಳು ಸಿಕ್ಕಿದೆ ಧರ್ಮಸ್ಥಳದಲ್ಲಿ. ಇಷ್ಟು ದಿವಸ ಆದ್ರೂ ಎಲ್ಲಿ ಆದ್ರೂ ಅವರು ರಿಪೋರ್ಟ್ ಕೊಡ್ತಾ ಇದ್ದಾರಾ, ತಿಳಿಸ್ತಾ ಇದ್ದಾರಾ ಅಲ್ಲಿ ಏನಾಗಿದೆ ಅನ್ನೋದನ್ನ? ಇಲ್ಲ, ಅವರಷ್ಟಿಗೆ ಅವರಿದ್ದಾರೆ. ಇದನ್ನೆಲ್ಲ ಕೇಳೋದು ಯಾರು? ನಾವು ಮೂರ್ಖರಾಗಿದ್ದೀವಿ. ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ, ನಾವು ಯಾವ ದೇಶದಲ್ಲಿದ್ದೀವಿ ಅಂತ. ನಮಗೆ ನಾಚಿಕೆ ಆಗ್ತಾ ಇದೆ. ಇಂಥ ಒಂದು ಪರಿಸ್ಥಿತಿ ನಡೀತಾ ಇರುವಾಗ ಇಲ್ಲಿ ಇಂಥ ಒಂದು ಪರಿಸ್ಥಿತಿಲಿ ಇಲ್ಲಿ ಹೋರಾಟ ನಡೀತಾ ಇದೆ. ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋದಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ಏನಾದ್ರೆ ಈ ನಮ್ಮ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನೋದು ಎಲ್ಲಾದ್ರೆ ನಡೀತಾ ಇದ್ರೆ ಇಡೀ ಕರ್ನಾಟಕದ ರಾಜ್ಯದ ಜನರು ಎದ್ದು ಬಂದು ಕೇಳ್ಬೋದು. ನಾವು ಕೇಳೋದಿಷ್ಟೇ, ಸೌಜನ್ಯಳದ ಅತ್ಯಾಚಾರ ಆದ ಅಂತಹ 15 ದಿವಸದ ಹಿಂದೆ ಇದೇ ಧರ್ಮಸ್ಥಳದಲ್ಲಿ ಡಬಲ್ ಮರ್ಡರ್ ಆಗಿರುತ್ತೆ. ಒಂದು ಮನೆಯಲ್ಲಿ ಇಬ್ಬರ ಮೇಲೆ ಕಲ್ಲನ್ನ ಎತ್ತಾಕ್ಬಿಟ್ಟು ಕೊಂದಾಕಿರ್ತಾರೆ. ಸಿಂಪಲ್ ಆಗಿ ನಾವು ಕೇಳ್ತಾರೋ ಪ್ರಶ್ನೆಗೆ ಉತ್ತರ ನಿಮ್ಮ ಹತ್ರ ಇದ್ರೆ ಹೇಳಿ. ತಲೆ ಮೇಲೆ ಕಲ್ಲು ಎತ್ತಾಕ್ಬಿಟ್ಟು ಸಾಯಿಸಿರ್ತಾರೆ. ಆವಾಗ ಆ ಕೊಲೆ ಮಾಡಿದವನು ಯಾರು ಅಂತ ಆರೋಪಿ ಸ್ಥಾನದಲ್ಲಿ ಸಂತೋಷ್ ರಾವ್ದ ಹೆಸರನ್ನ ಹಾಕಿರ್ತಾರೆ. ಅದ್ರ ಮೇಲೆ 15 ದಿವಸ ಆದ ನಂತರ ಸೌಜನ್ಯದ ಅತ್ಯಾಚಾರ ಆಗುತ್ತೆ. ನೋಡಿ, ಯಾವಾಗ ಒಂದು ಊರಲ್ಲಿ, ಅದು ಕೂಡ ಒಂದು ಹೆಸರಾಂತ ಧರ್ಮಸ್ಥಳ ಹೇಳುವಂತಹ ಒಂದು ಊರಲ್ಲಿ ಡಬಲ್ ಮರ್ಡರ್ ಆಗಿರುತ್ತೆ. ಆ ಡಬಲ್ ಮರ್ಡರ್ ಆದ ಸಮಯದಲ್ಲಿ ಸಂತೋಷ್ ರಾವ್ನ ಅದಕ್ಕೆ ಆರೋಪಿ ಮಾಡಿರ್ತಾರೆ. ಅದಾದ್ಮೇಲೆ ಅವನನ್ನ ಹೆಂಗೆ ಹೊರಗೆ ಬಿಟ್ಟಿರ್ತಾರೆ? ಪುನಃ 12-15 ದಿವಸ ಆದ ನಂತರ ಸೌಜನ್ಯ ಹೇಳೋದು ಅತ್ಯಾಚಾರ ಆಗುತ್ತೆ. ಆವಾಗ ಅಲ್ಲಿ ಸಂತೋಷ್ ರಾವ್ನೇ ಫಿಟ್ ಮಾಡ್ತಾರೆ. ಹಾಗಾದ್ರೆ ಇದ್ರ ಹಿಂದೆ ನಡೆದಿರುವಂತಹ ಘಟನೆಗಳು, ಇದರಿಂದ ಯಾರ್ದು ಕೈವಾಡ ಇದೆ, ಇದು ನಿಮಗೆ ಅರ್ಥ ಆಗುತ್ತೆ ತಾನೆ? ಇದಕ್ಕೆ ನೀವು ಪ್ರಶ್ನೆ ಮಾಡ್ಬೋದಲ್ವಾ? ಎಲ್ಲರನ್ನ ನಾನು ಕೇಳೋದು, ಇಡೀ ಕನ್ನಡಿಗರನ್ನ ಕೇಳೋದು, ಯಾಕೆ ನೀವು ನಿಮ್ ನಿಮ್ ಬಾಯಿನ ಮುಚ್ಚಿಟ್ಕೊಂಡಿದ್ದೀರಾ? 10-12 ದಿವಸದ ಹಿಂದೆ ಡಬಲ್ ಮರ್ಡರ್ ಆಗಿರುವಂತ ಊರಲ್ಲಿ ಸೌಜನ್ಯ ಅನ್ನೋ ಒಂದು ಹೆಣ್ಣುಮಗಳನ್ನ ಅತ್ಯಾಚಾರ ಮಾಡಿ ಗ್ಯಾಂಗ್ ರೇಪ್ ಮಾಡಿ ಬಿಸಾಕ್ತಾರೆ. ಅಲ್ಲೂ ಕೂಡ ಸಂತೋಷ್ ರಾವ್ನೇ ಹೆಸರು ಫಿಟ್ ಮಾಡ್ತಾರೆ ಅನ್ನೋದಾದ್ರೆ, ಡಬಲ್ ಮರ್ಡರ್ ಆದಾಗ ಇವನನ್ನಲ್ಲಿ ಆರೋಪಿ ಮಾಡಿರ್ತಾರೆ. ಹಾಗಾದ್ರೆ ಅವನನ್ನ ಹೊರಗಡೆ ಹೆಂಗ್ ಬಿಟ್ಟಿದ್ರು? ಹೊರಗಡೆ ಹೆಂಗ್ ಬಿಟ್ಟಿರ್ತಾರೆ ಅವನು ಸಂತೋಷ್ ರಾವ್ನ ಹೆಂಗ್ ಹೊರಗಡೆ ಬಿಟ್ಟಿರ್ತಾರೆ? ಅದಾದ್ಮೇಲೆ 10 ವರ್ಷ ಅವನ್ನ ಜೈಲಿಗೆ ಹಾಕಿಸ್ತಾರೆ. ಅಲ್ಲಿ ಕೂಡ ಅವನು ನಿರಪರಾಧಿ ಅಂತ ಹೊರಗೆ ಬರ್ತಾನೆ. ಯಾಕೆ? ಇಷ್ಟೇ ಸಾಕಲ್ವಾ ನಮಗೆ? ಇವ್ರ ಹತ್ರ ಪ್ರಶ್ನೆ ಕೇಳೋಕೆ ಇಷ್ಟೇ ಪ್ರಶ್ನೆ ಸಾಕು, ಇದಕ್ಕೆ ಅವ್ರು ಉತ್ತರ ಕೊಡ್ಲಿ. ಇದಾದ ಮೇಲೆ ಅದೆಷ್ಟೋ ವಿಚಾರಗಳು ಬರುತ್ತೆ, ಎಷ್ಟೋ ಸತ್ಯಗಳು ಹೊರಗೆ ಬರುತ್ತೆ, ಎಲ್ಲದನ್ನ ಮುಚ್ಚಾಕ್ಸೋಕ್ ನೋಡ್ತಾ ಇದ್ದಾರಲ್ವಾ? ಅಮೆರಿಕ ಹೋದಂತವನು ನಿಶ್ಚಿಲ್ ಜೈನ ಬೇರೆನೆ ಅನ್ನೋದಕ್ಕೂ ಕೂಡ ಒಬ್ಬ ಸಂದೇಶ ಅನ್ನೋನು ಮುಂದೆ ಬರ್ತಾನೆ. ಆವಾಗ ಅದಕ್ಕೂ ತಡೆ ತರ್ತಾರೆ. ಯಾಕೆ? ನಿಶ್ಚಿಲ್ ಜೈನ ಅನ್ನೋನು ಹೋಗಿರೋದು ಯಾರು ಅನ್ನೋದು ಗೊತ್ತಾಗ್ಲಿ ಅಲ್ವಾ? ಇಡೀ ಸಮಾಜಕ್ಕೆ ಗೊತ್ತಾಗ್ಲಿ ಯಾರು ಅವನು ಅಂತ. ಅತ್ಯಾಚಾರ ಮಾಡಿರೋದು ಅವನೇ ಆಗಿದ್ರೆ ಇವ್ರದ್ದು ಬಂಡವಾಳ ಹೊರಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಇವ್ರು ಅದಕ್ಕೂ ತಡೆ ತರ್ತಾರೆ. ಈ ಪ್ರಶ್ನೆನ ಈ ಕನ್ನಡಿಗರು ಕೇಳ್ಬೇಕಲ್ವಾ? ಯಾಕೆ ನೀವು ಸುಮ್ಮನೆ ಇದ್ದೀರಾ? ಸತ್ಯದ ಜೊತೆ ನಿಲ್ಲೋಕೆ ನಿಮಗೆ ಯಾರ ಕೈಲೂ ತಾಕತ್ತಿಲ್ಲ. ವಿಷಯ ಇಷ್ಟೇ. ಇಲ್ಲಿ ಇಂತಹ ಕೆಲವೊಂದು ಎಪಿಸೋಡ್ ಟಿವಿಯಲ್ಲಿ ನಡೆಯುವಂತಹ ಕೆಲವೊಂದು ಎಪಿಸೋಡ್ ಅಲ್ಲಿ ವಿನ್ ಆಗಿ ಬರ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ನೀವು ಇಷ್ಟು ದೊಡ್ಡದಾಗಿ ತೋರಿಸ್ತೀರಾ, ಅವ್ರನ್ನ ಸ್ವಾಗತಿಸ್ತೀರಾ, ಇನ್ನು ಕೆಲವು ಕಡೆ ಅವ್ರನ್ನ ಗೆಸ್ಟ್ ಆಗಿ ಕರೆಸ್ತೀರಾ. ನಿಮ್ಗೆಲ್ರಿಗೂ ನಾಚಿಕೆ ಆಗಲ್ವಾ? ನೀವೆಲ್ಲ ಹೊಟ್ಟೆಗೆ ಏನ್ ತಿಂತೀರಾ? ನಿಮ್ಮನೇಲೂ ಹೆಣ್ಮಕ್ಳು ಇದಾರಲ್ವಾ? ನೀವು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿದ್ದಲ್ವಾ?
ಇಂತಹ ವಿಷಯಗಳನ್ನ ನೀವು ಸೀರಿಯಸ್ ಆಗಿ ತಗೊಳ್ಳಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಹತ್ರ ತಾಕತ್ತಿಲ್ಲ, ನಿಮ್ಮ ಹತ್ರ ದಮ್ಮಿಲ್ಲ. ನೀವು ಇಂಥದಕ್ಕೆ ಮಾತ್ರ ಸಹಕರಿಸಬೇಕೇ ವಿನಃ ನೀವು ಬೇರೆ ಯಾವುದಕ್ಕೂ ಮುಂದೆ ಬರೋಕ್ಕೆ ಸಾಧ್ಯನಿಲ್ಲ ನಿಮ್ಮ ಹತ್ರ. ದೇಶ ಸೇವೆ ಮಾಡಿ ಬಂದಂತವ್ರನ್ನ ಬೇಕಾದ್ರೆ ಕರೆದು ಸನ್ಮಾನ ಮಾಡಿ, ಅವ್ರನ್ನ ನೀವು ಏನ್ ಬೇಕಾದ್ರೆ ಮಾಡಿ. ನಾನು ಎಲ್ಲ ಕರ್ನಾಟಕದ ಎಲ್ಲ ಗ್ರಾಮದಿಂದ ಹಿಡಿದು ಸಿಟಿ ಆಗಿರ್ಬೋದು, ಜಿಲ್ಲೆ ಏನೇ ಆಗಿರ್ಬೋದು, ಎಲ್ಲ ಕಡೆಯಿಂದ ನಮ್ಮ ದೇಶ ಸೇವೆ ಮಾಡುವಂತ ಒಂದೊಂದು ಸೋಲ್ಜರ್ ಇದ್ದೇ ಇರ್ತಾರೆ. ಅವರು ವರ್ಷಕ್ಕೆ ಒಂದು ಸಲ ಊರಿಗೆ ಬರುವಾಗಲಾದ್ರೂ ಅವ್ರನ್ನ ಸ್ವಾಗತಿಸಿ, ಇದೇ ರೀತಿ ಸ್ವಾಗತಿಸಿ. ನಿಮ್ಮ ನಿಮ್ಮ ಊರವರು ಇಂಥ ದಿವಸ ನಮ್ಮವ್ರು ಬರ್ತಾ ಇದ್ದಾರೆ, ಅವತ್ತು ಅವ್ರನ್ನ ಸ್ವಾಗತಿಸಿ. ಇದೇ ತರ ಒಂದು 50-100 ಜನ ಹೋಗ್ಬಿಟ್ಟು ಅವ್ರನ್ನ welcome ಮಾಡಿ, ಅವ್ರಿಗೆ ಸನ್ಮಾನ ಮಾಡಿ. ನಿಮ್ಮ ಊರಲ್ಲಿ ಏನಾದ್ರೂ ಪ್ರೋಗ್ರಾಮ್ ಇದ್ರೆ ಅವ್ರನ್ನ ಕರೆಸಿ, ಇಂಥ ದಿವಸ ನೀವು ಬನ್ನಿ, ನಮ್ಮ ಒಂದು ಈ ಒಂದು ಪ್ರೋಗ್ರಾಮಿಗೆ ನೀವು ಗೆಸ್ಟ್ ಆಗಿ ಬನ್ನಿ ಅಂತ ಹೇಳ್ಬಿಟ್ಟು ಮಿಲಿಟರಿ ಅವ್ರನ್ನ ಕರೀರಿ, ಸೋಲ್ಜರ್ನ ಕರೀರಿ. ನಿಮ್ಮನ್ನ ಕಾಪಾಡ್ತಿರೋದು ಅವರೇ. ಅದನ್ನೆಲ್ಲ ಬಿಟ್ಟು ಏನು ದೇಶಕ್ಕೆ ಏನು ಮಾಡ್ದಲೆ ಸುಮ್ಮನೆ ಒಂದು 3 ತಿಂಗಳು ಅದ್ರೊಳಗಡೆ ಇದ್ದು ಅಲ್ಲಿ ವಿನ್ ಆದ್ರಂತ ಹೇಳಿದ ತಕ್ಷಣ ಅವ್ರನ್ನ ತಲೆ ಮೇಲೆ ಇಟ್ಕೊಂಡು ಪೊಲೀಸವರು ಯಾವ ರೀತಿ ಓಡೋಗ್ತಾರೆ ಅವ್ರ ಮುಂದೆ. ಪೊಲೀಸವ್ರು ನೋಡಿದೀವಿ ನಾವು ಮೊನ್ನೆ, ಅವ್ರದ್ದೊಂದು ಜೀವನ ನೋಡ್ರಿ. ಅವ್ರು ಹಾಕುವಂತ ಕಾಕಿ ಬಟ್ಟೆಗೆ ಏನಾದ್ರೂ ಒಂದು ಚೂರಾದ್ರೆ ಗೌರವ ಕೊಡ್ತಾರ ಈ ಸರ್ಕಾರದಲ್ಲಿ? ಇಂತಹ ಗುಜುಬಿಗಳಿಗೆ ಆ ಪೊಲೀಸವರು ಮುಂದೆ ಓಡೋಗ್ತಿದ್ದಾರೆ. ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ, ವಾಚ್ಮ್ಯಾನ್ ಕೆಲಸ ಪೊಲೀಸವರು. ಏನು ಪೊಲೀಸವರಿಗೆ ಒಂದು ಮರ್ಯಾದೆ ಇಲ್ವಾ ಹಾಗಾದ್ರೆ? ಯಾವ ರೀತಿ ಓಡೋಗ್ತಿದ್ದಾರೆ? ಅವ್ರು ಹಾಕಿರೋ ಯೂನಿಫಾರ್ಮಿಗೆ ಏನಾದ್ರೂ ಒಂದು ಮರ್ಯಾದೆ ಇದೆಯಾ ಅವ್ರಿಗೆ? ಅವರು ಅದರಲ್ಲಿ ವಿನ್ ಆಗ್ಲಿ, ಅವ್ರು ಮಣ್ ತಿಂದೋಗ್ಲಿ, ಅವ್ರಿಗೆ ಅವ್ರು ಇಟ್ಕೊಳ್ತಾರೆ ಬೇಕಾದ್ರೆ ಬಾಡಿ ಗಾರ್ಡ್ಸ್ ನ. ಸುಮಾರು ಕಂಪನಿಗಳಿದೆ, ಅವರಿಗೆ ಬಾಡಿ ಗಾರ್ಡ್ಸ್ ಕೊಡ್ತಾರೆ ಬೇಕಾದ್ರೆ. ಪೊಲೀಸ್ ಅವರಿಗೆ ಅಲ್ಲಿ ಏನ್ ಕೆಲಸ ಉಂಟು? ಯಾಕೆ ಈ ಸರ್ಕಾರ ಇಷ್ಟು ಪೊಲೀಸರನ್ನ ಚೀಪಾಗಿ ತೋರಿಸ್ತಾ ಇದೆ? ಪೊಲೀಸವರು ಅವ್ರ ಮುಂದೆ ಯಾವ ತರ ಓಡೋಗ್ತಿದ್ದಾರೆ, ವಾಚ್ಮ್ಯಾನ್ ತರ ಓಡೋಗ್ತಿದ್ದಾರೆ ಪಾಪ. ಅದು ಡ್ಯೂಟಿಯಾ? ಇಂತಹ ಒಂದು ಗುಜಿಬಿ ಬಿಗ್ ಬಾಸ್ ಅಲ್ಲಿ ವಿನ್ ಆದ್ರಂತ ಹೇಳ್ಬಿಟ್ಟು ಅವ್ರನ್ನ ಒಂದು ವಾಚ್ಮ್ಯಾನ್ ತರ ಮಾಡಿಬಿಟ್ಟಿದ್ದಾರೆ. ಯಾಕೆ ಬೇಕ್ರಿ ಆ ಪೊಲೀಸ್ ಕೆಲಸ? ಯಾಕೆ ಬೇಕು? ಇಲ್ಲಿ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿದಾಗ ಆ ಪೊಲೀಸ್ ಅವ್ರ ಕೈಯಲ್ಲಿ ಸರಿಯಾಗಿ ಕೆಲಸನೂ ಮಾಡ್ಸಲ್ಲ, ಸರಿಯಾಗಿ ಒಂದು ಇನ್ವೆಸ್ಟಿಗೇಷನ್ ಮಾಡ್ಸಲ್ಲ, FIR ತಗೊಳ್ಸಲ್ಲ, ಪ್ರತಿಯೊಂದಕ್ಕೂ ಅಲ್ಲಿ ನೀವು ತಡೆ ತರ್ತೀರಾ. ಇಲ್ಲಿ ಇಂತಹ ವಿಷಯ ಬಂದಾಗ ಅದೇ ಪೊಲೀಸ್ ಅವ್ರನ್ನ ಇದಕ್ಕೆ ಯೂಸ್ ಮಾಡ್ತೀರಾ. ಎಲ್ಲಿದೆ ಪೊಲೀಸರಿಗೆ? ಎಲ್ಲಿ ಮರ್ಯಾದೆ ಇದೆ? ಬೇರೆ ರಾಜ್ಯದಲ್ಲೂ ಬಿಗ್ ಬಾಸ್ ನಡೆಯುತ್ತೆ, ಬರೀ ಕರ್ನಾಟಕದಲ್ಲ, ಮಹಾರಾಷ್ಟ್ರದಲ್ಲೂ ನಡೆಯುತ್ತೆ. ಯಾವನು ಮೂಸಲ್ಲ, ಅವ್ರು ವಿನ್ ಆಗ್ತಾರೆ, ಬರ್ತಾರೆ, ಒಂದು ನಾಯಿ ಕೂಡ ಮೂಸಲ್ಲ. ಏನಂತ ಸಾಧನೆ ಮಾಡಿ ಬರ್ತಾರೆ. ಅದಕ್ಕೆ ನಾವೆಲ್ಲರೂ ಒಟ್ಟಾಗಿ ಅವ್ರನ್ನ ಈ ರೀತಿ ಸ್ವಾಗತಿಸ್ಬೇಕಾ? ತಲೆ ಮೇಲೆ ಒತ್ತಿಸ್ಕೋಬೇಕಾ ಅವ್ರನ್ನ? ನಾಚಿಕೆ ಆಗಲ್ವಾ ನಮಗೆ?
ಯಾವ ಕಡೆ ಹೋಗ್ತಾ ಇದೆ ನಮ್ಮ ಸಮಾಜದ ಪ್ರಜೆಗಳ ಒಂದು ದಿಕ್ಕು ಈ ರೀತಿ ಇಂತಹ ಇಷ್ಟೊಂದು ಚೀಪ್ ಮೆಂಟಾಲಿಟಿ ಜನರದು. ಬನ್ರಿ, ಹೋರಾಟಕ್ಕೆ ಬನ್ನಿ ಎಲ್ರು, ಸತ್ಯನ ಕೇಳೋಕೆ ಹೋಗೋಣ ಬನ್ನಿ, ನ್ಯಾಯ ಕೇಳೋಕೆ ಹೋಗೋಣ ಬನ್ನಿ. ನಿಮ್ಮ ಹತ್ರ ತಾಕತ್ತೆ ಇಲ್ವಾ, ದಮ್ಮೆ ಇಲ್ವಾ ನಿಮ್ಮ ಹತ್ರ ಯಾರಿಗೂನು? ಇಂಥದಕ್ಕೆಲ್ಲ ಹೋರಾಟ ಮಾಡ್ತೀರಾ ನೀವು? ಹಾಗಾದ್ರೆ ನೀವು ಮೊನ್ನೆ ಪುತ್ತೂರಲ್ಲಿ ಒಂದು ಹೆಣ್ಣುಮಗಳನ್ನ ಬಸರಿ ಮಾಡ್ದ, ಆ ಹುಡುಗಿಗೆ ಮಗು ಆಯ್ತು. ಅವನು ಬಹಳ ದೊಡ್ಡ ಸಾಧನೆ ಮಾಡಿದ್ದಾನೆ, ಚಿಕ್ಕ ಪ್ರಾಯದಲ್ಲಿ ತುಂಬಾ ದೊಡ್ಡ ಸಾಧನೆ ಮಾಡಿದ್ದಾನೆ. ಅವನನ್ನು ತಲೆ ಮೇಲೆ ಹೊತ್ಕೊಳ್ರಿ, ಅವನಿಗೂ ಸನ್ಮಾನ ಮಾಡಿಸಿ, ಅವನನ್ನು ಗೆಸ್ಟ್ ಆಗಿ ಕರೀರಿ ಎಲ್ಲಿಗಾದ್ರೆ. ಅವನನ್ನು ಯಾಕೆ ಬಿಟ್ಟಿದ್ದೀರಾ ನೀವು? ಇನ್ನು ಸುಮಾರು ಜನ ಇದ್ದಾರಲ್ವಾ, ಪಿಂಪ್ ಕೆಲಸ ಮಾಡೋರು ಸುಮಾರು ಜನ ಇದ್ದಾರೆ, ಅವ್ರನ್ನು ಕರೆಸಿ ಅವರಿಗೂ ಸನ್ಮಾನ ಮಾಡಿಸಿ ನೀವು. ಇದೇ ರೀತಿ ನಮ್ಮ ಕನ್ನಡಿಗರಲ್ಲಿ ಕೇಳೋದೇನಂತ ಹೇಳಿದ್ರೆ, ನಮ್ಮ ಈ ಕರ್ನಾಟಕದಲ್ಲಿ ಈ ಒಂದು ಚಿಕ್ಕ ಗ್ರಾಮ ಧರ್ಮಸ್ಥಳ, ಇಲ್ಲಿ ಗೌಡ ಸಮುದಾಯದ ಒಂದು ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿದ್ರು, ಸೌಜನ್ಯ ಅನ್ನೋ ಹೆಣ್ಣನ್ನ ಭೀಕರ ಅತ್ಯಾಚಾರ. ನಮಗೆ ಅದನ್ನ ಹೇಳ್ಕೊಳಕ್ಕೂ ಒಂದು ರೀತಿ ನೋವಾಗುತ್ತೆ. ಯಾವ ರೀತಿ ಹೇಳ್ಕೋಬೇಕು ಅಂತ ನಮಗೆ ಒಂದು ಮನಸ್ಸೊಳಗಡೆ ಏನೋ ಒಂದು ಬೆಂಕಿ ಇಟ್ಟಂಗಾಗುತ್ತೆ. ಆ ಹುಡುಗಿನ ನಾಲ್ಕು ಜನಕ್ಕಿಂತಲೂ ಹೆಚ್ಚು ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಒಂದು ಗೌಡ ಸಮುದಾಯದ ಒಂದು ಹೆಣ್ಣನ್ನ, ಸೌಜನ್ಯ ಗೌಡನ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ರಿಪೋರ್ಟ್ ಇದೆ. ಯಾರಾದ್ರೆ ಸುಳ್ಳು ಹೇಳಿದಾರ? ಬರೀ ಬಾಯಲ್ಲಿ ಹೇಳಿದಾರ? ಇಲ್ಲ, ಸತ್ಯನ ನುಡಿದಿದ್ದಾರೆ ಎಲ್ರು. ಸಂತೋಷ್ ರಾವ್ನ ಬಿಡ್ಬೇಕಂತ ಹೇಳಿದ ಮೇಲೆ ಅಲ್ಲೂ ಕೂಡ ಗೊತ್ತಾಗಿದೆ ಆ ಹುಡುಗಿ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ. ಅದ್ರ ಮೇಲೆ ಅವನು ಬಿಡುಗಡೆ ಆಗಿರೋದು. ಇಲ್ಲಾಂದಿದ್ರೆ ಅವನ್ನ ಯಾವತ್ತೂ ಫಿಟ್ ಮಾಡೋರು, ಈ ಸೌಜನ್ಯ ಕೇಸ್ ಯಾವತ್ತೂ ಕ್ಲೋಸ್ ಆಗೋದು. ಆ ಹೆಣ್ಣುಮಗಳನ್ನ ಒಂದು ಭೀಕರ ಭಯಾನಕವಾಗಿ ಒಂದು ಗೌಡ ಸಮುದಾಯದ ಒಂದು ಸೌಜನ್ಯ ಗೌಡನ ಭೀಕರವಾಗಿ ರೇಪ್ ಮಾಡಿದ್ದಾರೆ 4 ಜನ. ಹೊಟ್ಟೆ ಉರಿ ಅಲ್ವಾ? ಪಾಪ ಹೆಣ್ಮಗಳನ್ನ ಕೈಕಾಲ್ನ ಕಟ್ಬಿಟ್ಟು, ಕೈಕಾಲ್ನ ಕಟ್ಟಿ ಆ ಒಂದು ಮರಕ್ಕೆ ಈ ಒಂದು ಮರಕ್ಕೆ ಅವಳದು ಚೂಡಿದಾರ್ದೊಂದು ಶಾಲ್ನ ಒಂದು ಕೈಗೆ ಕಟ್ಟಿ, ಅವಳದು ಸ್ಕೂಲ್ ಬ್ಯಾಗ್ನ ಒಂದು ಕೈಗೆ ಕಟ್ಟಿಬಿಟ್ಟು ಆ ಹುಡುಗಿದು ಕೈಕಾಲ್ನೆಲ್ಲ ಅಗ್ಲ ಮಾಡಿ ಆ ಹೆಣ್ಣು ಮಗುದು ಯೋನಿ ಒಳಗಡೆ ಮಣ್ಣು ಕಸ ಕಲ್ಲು ಎಲ್ಲ ತುಂಬಿದ್ರು. ಅದು ಕೂಡ ರಿಪೋರ್ಟ್ ಅಲ್ಲಿ ಇದೆ ರೀ, ನಾವು ಹಂಗೆ ಹೇಳ್ತಾ ಇಲ್ಲ. ನಿಮ್ದು ಬರೀ ಒಂದು ಕಿರು ಬೆರಳನ್ನ ಇಟ್ಕೊಂಡು ಈ ತರ ಚಿವುಟಿದ್ರೆ ಸಾಕು, ನೀವು ಅಯ್ಯೋ ಅಮ್ಮ ಅನ್ಕೊಂಡು ದೇವ್ರ ಹೆಸರೆಲ್ಲ ಹೇಳ್ಕೊಂಡು ನೀವು ಕಿರ್ಚಲ್ವಾ? ಅದೇ ರೀತಿ ಆ ಹೆಣ್ಣು ಮಗುದು ದೇಹದ ಒಳಗೆ ಮಣ್ಣು ಕಲ್ಲನ್ನ ಜೀವಂತ ಹೆಣ್ಣು ಇರುವಾಗ ಅವ್ರು ತುಂಬಿಸಿದ್ರಲ್ವಾ, ಆವಾಗ ಆ ಹುಡುಗಿ ಎಷ್ಟು ಕಿರ್ಚಿರ್ಬೋದು, ಅಣ್ಣಪ್ಪ ಮಂಜುನಾಥನ ಹೆಸರು ಹೇಳ್ಕೊಂಡು ಎಷ್ಟು ಕಣ್ಣೀರಿಟ್ಟಿರ್ಬೋದು. ಯಾವನಾದ್ರೆ ಬಂದಿದ್ದೀರಾ ನೀವು ಮುಂದೆ ಇವತ್ತು ಅವಳಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಬರ್ತಾ ಇದ್ದೀರಾ ನೀವು ಯಾವನಾದ್ರೆ?
ನೀವು ಬರಲ್ಲ. ನೀವು ಬರೀ ಇಂಥದಕ್ಕೆ ಮಾತ್ರ ನೀವು ಹೋರಾಟ ಮಾಡ್ತೀರಾ. ನಿಮಗೆ ಗೊತ್ತಿದೆ, ಅಲ್ಲಿ ಒಂದು 4 ಕಾಳು ತಿನ್ನಕ್ಕೆ ಸಿಗುತ್ತೆ, ವಿನ್ನರ್ ಆಗಿ ಬರ್ತಾರೆ ಅಲ್ವಾ ಬಿಗ್ ಬಾಸ್ ಅಲ್ಲಿ 50 ಲಕ್ಷ 20 ಲಕ್ಷ ಕೈಗೆ ಕೊಟ್ಟು ಕಳಿಸ್ತಾರಲ್ವಾ, ಅವಾಗ ಸ್ವಲ್ಪ ದಿವಸ ಅವರಿಗೆ ತಿನ್ನಕ್ಕೆ, ನಿಮಗೆ ಚೆನ್ನಾಗಿ ತಿನ್ನಕ್ಕೆ ಕೊಡ್ತಾರೆ. ಅದನ್ನ ತಿನ್ಬೇಕಲ್ವಾ ನೀವು? ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ರಾತ್ರಿ ಕುಡಿಯಕ್ಕೆಲ್ಲ ಸೆಟ್ ಮಾಡ್ತಾರೆ. ಇನ್ನು ಸ್ವಲ್ಪ ದಿವಸ ಅದನ್ನ ಉಡಾಯಿಸ್ತಾರೆ, ಮಜಾ ಮಾಡ್ತಾ ಇರ್ತಾರೆ, ನಿಮಗೂ ಮಜಾ ಆಗುತ್ತೆ. ಅದಕ್ಕೆ ಸ್ವಲ್ಪ ದಿವಸ ಅವ್ರ ಹಿಂದೆ ಹೋಗ್ಬೇಕು ನೀವು. ಇದನ್ನೇ ನಾವು ಹೇಳ್ತಿರೋದು, ಸತ್ಯದ ಹೋರಾಟಕ್ಕೆ ನೀವು ಯಾರು ಬರಲ್ಲ, ನಿಮ್ ಕೈಲಿ ದಮ್ಮೇ ಇಲ್ಲ. ನೀವು ಬರೀ ಇಂಥದಕ್ಕೆ ಮಾತ್ರ ಸಪೋರ್ಟ್ ಮಾಡೋರು. ನಾನು ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಸನ್ಮಾನ ಮಾಡೋದೇ ಆಗಿದ್ರೆ, ನಿಮ್ಮ ಕೆಲವು ಪ್ರೋಗ್ರಾಮಿಗೆ ಗೆಸ್ಟ್ಗಳನ್ನ ಕರೆಸೋದೇ ಆಗಿದ್ರೆ, ನಮ್ಮ ಈ ದೇಶದಲ್ಲಿ, ನಮ್ಮ ಈ ರಾಜ್ಯದಲ್ಲಿ ಬಹಳಷ್ಟು ಜನ ಇದ್ದಾರೆ, ಈ ದೇಶಕ್ಕಾಗಿ ಮಾಡಿರುವಂತ ಎಷ್ಟೋ ಸೇವೆಗಳನ್ನ ಮಾಡಿದಂಥವ್ರು ಸುಮಾರು ಜನ ಇದ್ದಾರೆ. ಅವ್ರನ್ನ ಕರೆಸ್ರಿ, ಹುಡುಕಿ ಅಂತವ್ರು ಯಾರಿದ್ದಾರೆ, ಯಾರನ್ನ ನಾವು ಕರೆಸಬೇಕು, ಯಾರಿಗೆ ನಾವು ಆ ಬೆಲೆ ಕೊಡ್ಬೇಕು ಅವ್ರು ಮಾಡಿದಂತ ಕೆಲಸಕ್ಕೆ, ಅಂತವ್ರನ್ನ ಹುಡುಕ್ರಿ. ಮೈಸೂರಲ್ಲೂ ಒಬ್ರು ಇದ್ದಾರೆ, ಮೇಜರ್ ಮಿಲಿಟರಿ ಅವರು, 2 ಕಾಲ್ನ ಕಳ್ಕೊಂಡಿದ್ದಾರೆ ಅವರು, 2 ಕಾಲ್ನ ನಮಿಗೋಸ್ಕರ, ನಮ್ಮೆಲ್ಲರ ರಕ್ಷಣೆಗೋಸ್ಕರ 2 ಕಾಲ್ನ ಕಳ್ಕೊಂಡಿದ್ದಾರೆ. ಇವತ್ತು ಅವ್ರದ್ದು ಪರಿಸ್ಥಿತಿ ನೀವು ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು. ಅಂತವ್ರನ್ನ ಹುಡುಕ್ರಿ, ಅಂತವ್ರನ್ನ ಕರ್ಸಿ, ಅಂತವ್ರಿಗೆ ಸನ್ಮಾನ ಮಾಡಿಸಿ. ಇನ್ನೂ ತುಂಬಾ ಜನ ಇದ್ದಾರೆ ಆರ್ಮಿಯಲ್ಲಿ ಸೇವೆ ಮಾಡಿ ಬಂದಂತವ್ರು, ಬರ್ತಾ ಇರುವಂತವ್ರು, ವರ್ಷಕ್ಕೊಂದ್ಸಲ ಬರೋರು, ಅವ್ರನ್ನ ಸ್ವಾಗತಿಸಿರಿ, ಅವ್ರನ್ನ ಸ್ವಾಗತ ಮಾಡಿ, ಅವರಿಗೆ ಸನ್ಮಾನ ಮಾಡಿ, ಅವರಿಗೆ ಗೌರವ ಕೊಡಿ. ಇಂಥ ಗುಜುಬಿಗಳನ್ನೆಲ್ಲ ಕರೆಸ್ಬಿಟ್ಟು ಪಬ್ಲಿಸಿಟಿ ತಗೊಳ್ಳೋದ್ಕಿಂತ ನಿಮಗೆ ಈ ದೇಶನ ರಕ್ಷಣೆ ಮಾಡುವಂತವ್ರನ್ನ ಕರೆಸಿ, ಅದಕ್ಕೊಂದು ನ್ಯಾಯ ಸಿಗುತ್ತೆ, ಅದಕ್ಕೊಂದು ಬೆಲೆ ಇದೆ, ಅದಕ್ಕೊಂದು ಗೌರವ ಇದೆ. ಅವ್ರಷ್ಟು ಅವ್ರ ಜೀವನನಲ್ಲಿ ಮುಡಿಪಾಗಿಟ್ಟು ಕೆಲಸ ಮಾಡ್ತಾರಲ್ಲ ನಿಮಗೋಸ್ಕರ, ಅಂತವ್ರಿಗೆ ಗೌರವ ಕೊಡಿ. ತುಂಬಾ ಜನ ಇದ್ದಾರೆ ಇನ್ನು ನಿಮ್ಮ ನಿಮ್ಮ ಊರಲ್ಲಿ, ತುಂಬಾ ನಿಮ್ಮ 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 ಊರಲ್ಲಿ ಅದೆಷ್ಟೋ ಸೋಲ್ಜರ್ಸ್ ಇದ್ದಾರೆ, ಅದೆಷ್ಟೋ ಆರ್ಮಿಗಳಿದ್ದಾರೆ, ಅವ್ರನ್ನ ಹುಡುಕ್ರಿ. ಇಂಥದ್ರಿಂದ ಯಾಕೆ ನಿಮ್ಮ ಸಮಯನ ವೇಸ್ಟ್ ಮಾಡ್ಕೊಳ್ತೀರಾ? ಏನ್ ಸಾಧನೆ ಮಾಡಿದ್ರು ಈ ಬಿಗ್ ಬಾಸ್ ಅಲ್ಲಿ? ನಾಚಿಕೆ ಆಗ್ಬೇಕಲ್ವ ನಮಗೆಲ್ರಿಗೂ. ನಮ್ಮನ್ನ ನಾವು ಕೇಳ್ಕೋಬೇಕು ಮೊದಲು, ನಾವೇನ್ ಮಾಡಿದೀವಿ ಸಮಾಜಕ್ಕೆ, ಅವ್ರೇನ್ ಮಾಡಿದ್ದಾರೆ ಈ ಸಮಾಜಕ್ಕೆ ಅಂತ. ಅಲ್ಲಿ ಬಿಗ್ ಬಾಸ್ ಅಲ್ಲಿ ವಿನ್ ಆಗಿ ಬಂದ ತಕ್ಷಣ ನಮಗೆ ಏನೋ ಒಂದು ದೊಡ್ಡದು, ಏನೋ ಒಂದು ಸಾಧನೆ ಮಾಡಿ ಬಂದ್ರು ಅವರು. ಅವ್ರು ಹೋಗಿ ಅಲ್ಲೆಲ್ಲೋ ಕಾಶ್ಮೀರದಲ್ಲಿ ಹೋಗ್ಬಿಟ್ಟು ಒಂದು 10-20 ಜನ ಸಾಯಿಸಿ ಬಂದಿದ್ದಾರೆ. ಅದಕ್ಕೆ ಅವ್ರನ್ನ ಇವತ್ತು ತಲೆ ಮೇಲೆ ಕೂರ್ಸ್ಕೊಂಡಿದ್ದೀರಾ. ಏನು ಯಾವ ಸಮಾಜ ರೀ ಇದು? ನಮಗೆ ನಮ್ದೇ ಆದಂತಹ ಒಂದು ಸ್ವಲ್ಪ ಬುದ್ಧಿ ಬೇಕು. ಯಾವನೋ ಒಬ್ಬ ಅವರಿಂದ ಹೋಗ್ತಾನೆ ಅಂತ ಹೇಳ್ಬಿಟ್ಟು ಅವರಿಂದ ನಾವು ಹೋಗೋದಲ್ಲ. ನಮಗೆ ಸ್ವಾಭಿಮಾನ ನಮ್ಮ ಹತ್ರನೂ ಎಂದಿರ್ಬೇಕು. ನಾವು ಯಾವುದಕ್ಕೆ ಸಪೋರ್ಟ್ ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು ಅನ್ನೋಷ್ಟು ಆಲೋಚನೆ ಕೂಡ ನಮಗೆ ಬೇಕು.
ಅದು ಬಿಟ್ಟು ಸುಮ್ಮನೆ ಇಂಥ ಥರ್ಡ್ ಕ್ಲಾಸ್ ಅದು ಬಿಗ್ ಬಾಸ್ ಅಂದ್ರೆ ಒಂದು ಥರ್ಡ್ ಕ್ಲಾಸ್ ಅದು. ಅದರಿಂದ ಅದರಲ್ಲಿ ವಿನ್ ಆದವ್ರನ್ನ ಏನು ನಾಚಿಕೆ ಆಗಲ್ವಾ ನಿಮ್ಗೆ ಎಲ್ರಿಗೂ? ಬನ್ನಿ, ನಿಮಗೆ ಹೋರಾಟ ಮಾಡೋಕೆ ಇದೆಯಾ? ಬನ್ನಿ ಬನ್ನಿ, ಧರ್ಮಸ್ಥಳಕ್ಕೆ ಹೋಗೋಣ ಬನ್ನಿ, ಎಲ್ರು ಬನ್ನಿ. ನಮ್ಮ ಹಿಂದೂ ದೇವಾಲಯನ ಒಳಗೆ ಹಾಕೊಂಡು ಕೂತ್ಕೊಂಡಿದ್ದಾನೆ ಅಲ್ಲಿ. ಆ ಒಂದು ಅದರಿಂದ ಬರುವಂತಹ ಹಣದಿಂದ ಇವತ್ತು ಅಷ್ಟು ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿರೋದು, ಅದನ್ನ ಹೋಗಿ ಕೇಳೋಣ ಬನ್ನಿ. ಯಾಕೆ ಈ ಹಿಂದೂ ದೇವಾಲಯ ಸರ್ಕಾರದ ಆಡಳಿತಕ್ಕೆ ಯಾಕೆ ಹೋಗಲ್ಲ ಅಂತ ಕೇಳೋಣ ಬನ್ನಿ. ನಿಮ್ಮ ಹತ್ರ ದಮ್ಮಿದ್ರೆ ಬನ್ನಿ, ಅದಕ್ಕೆ ಹೋಗೋಣ ನಾವು, ಅಂತ ಕೆಲಸನ ಮಾಡೋಣ. ಈ ಸಮಾಜಕ್ಕೆ, ಈ ಒಂದು ನಮ್ಮ ದೇಶಕ್ಕೆ, ಈ ಒಂದು ಸಮಾಜದಲ್ಲಿ, ಈ ಒಂದು ದೇಶದಲ್ಲಿ ಇಷ್ಟು ಅನ್ಯಾಯ ಆಗಿದೆಯಲ್ವ ಹೆಣ್ಮಕ್ಳಿಗೆ, ಅದಕ್ಕೆ ನ್ಯಾಯ ಕೊಡ್ಸಕ್ ಹೋಗೋಣ ಬನ್ನಿ. ಆವಾಗ ನಾವು ನಿಮ್ಮನ್ನ ಒಪ್ಕೋಬಹುದು. ಇಂಥ ಒಂದು ಗುಜುಬಿ ಬಿಗ್ ಬಾಸ್ ಅಲ್ಲಿ ವಿನ್ ಆಗಿ ಬಂದ್ರಂತ ಹೇಳ್ಬಿಟ್ಟು ಅವ್ರನ್ನ ತಲೆ ಮೇಲೆ ಇಟ್ಕೊಳ್ತೀರಾ, ಅವರಿಗೆ ಸನ್ಮಾನ ಮಾಡ್ತೀರಾ, ಅವ್ರನ್ನ ಗೆಸ್ಟ್ ಆಗಿ ಕರೆಸ್ತೀರಾ? ಕರೆಸಿ. ಇನ್ನೂ ಬಹಳಷ್ಟು ಜನರಿದ್ದಾರೆ, ದೇಶ ಸೇವೆ ಮಾಡಿದಂಥವ್ರಿದ್ದಾರೆ, ಈ ದೇಶಕ್ಕೆ ಗೋಲ್ಡ್ ಮೆಡಲ್ ತಂದು ಕೊಟ್ಟಂತವ್ರಿದ್ದಾರೆ, ಅಂತವ್ರನ್ನ ಕರೀರಿ. ಯಾಕೆ ನಿಮಗೆ ಅವ್ರನ್ನೆಲ್ಲ ಕರ್ಸಕ್ಕೆ ನಾಚಿಕೆ ಆಗುತ್ತಾ? ಇಂಥ ಮುಟ್ಟಾಳ್ರನ್ನ ಕರೆಸ್ಬೇಕಾ? ಇವ್ರೇನ್ ಮಾಡಿದ್ದಾರೆ? ನಮಗೆ ಇದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ನಮಗಿದು ಬೇಡದ ವಿಷಯ, ನಮಗಿದು ಬೇಕಾಗಿಲ್ಲ ಬಿಗ್ ಬಾಸ್. ಆದ್ರೆ ಆ ಬಿಗ್ ಬಾಸ್ ವಿಚಾರ ಮಾತಾಡ್ಬೇಕಂತನೂ ಇಲ್ಲ ನಮಗೆ. ಆದ್ರೆ ನಾವು ಏನನ್ನ ಹುಡುಕ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ನ್ಯಾಯಕ್ಕಾಗಿ ಹೋರಾಟ ಮಾಡುವಾಗ ಇದಕ್ಕೆ ಯಾರು ಬೆಂಬಲ ಕೊಡಲ್ಲ, ಇಂಥದಕ್ಕೆಲ್ಲ ನೀವು ಬೆಂಬಲ ಕೊಡ್ತೀರಲ್ಲ ಅನ್ನೋದು ನಮಗೆ ನೋವಾಗೋದು. ಅದರಲ್ಲಿ ನಾವು ಬೇಸರ್ತಾ ಹೋಗ್ತೀವಿ. ಪುತ್ತೂರಲ್ಲಿ ಆ ಹುಡುಗಿನ ಒಬ್ಬ ಬಸ್ರಿ ಮಾಡಿಬಿಟ್ಟು ಆ ಮಗು ಇವಾಗ ಒಂದು 5-6 ತಿಂಗಳು ಮಗುಗಾಗಿದೆ. ಯಾರಾದ್ರೂ ನೀವು ಹೋಗಿದ್ದೀರಾ ಹೋರಾಟಕ್ಕೆ? ಅವಳಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಯಾರಾದ್ರೂ ಮುಂದೆ ಬರ್ತೀರಾ? ಮಾಡಿ, ಅವನನ್ನು ಮಾಡಿ. ದೊಡ್ಡ ಸಾಧನೆ ಮಾಡಿದ್ದಾನೆ ಅವನು. ಇಷ್ಟು ಚಿಕ್ಕ ವಯಸ್ಸಲ್ಲಿ ಒಂದು 6 ತಿಂಗಳು ಮಗುಗೆ ಅಪ್ಪ ಆಗಿದ್ದಾನೆ. ಅವನನ್ನ ಸನ್ಮಾನ ಮಾಡಿ, ಅದೇ ರೀತಿ ಮೆರವಣಿಗೆ ಮಾಡಿ, ಇಡೀ ದಾರಿಲಿ ಇಡೀ ಊರಲ್ಲಿ ಅವನ್ನ ಮೆರವಣಿಗೆ ಮಾಡಿ, ಅವನ ತಲೆ ಮೇಲೆ ಹೊತ್ಕೊಳ್ಳಿ. ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸನೇ ಇಲ್ಲ. ಬಿಗ್ ಬಾಸ್ ಅಲ್ಲಿ ವಿನ್ ಆಗಿ ಬಂದವರಿಗೂ ಅವನಿಗೂ ಏನು ವ್ಯತ್ಯಾಸನೇ ಇಲ್ಲ. ಮಾಡಿಬಿಡಿ, ಅದನ್ನು ಮೆರವಣಿಗೆ ಮಾಡಿಸ್ಬಿಡಿ. ಇಲ್ಲಿ ಇದನ್ನೇ ನಾವು ಹೇಳಕ್ ಹೋಗಿದ್ದು ನೋಡಿ. ಈ ಹೆಣ್ಣುಮಕ್ಕಳ ಅತ್ಯಾಚಾರಿಗಳನ್ನ ನಾವು ಹುಡುಕ್ತಾ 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 ಹೋಗ್ತಾ ಇದ್ದೀವಿ. ಆದ್ರೆ ಎಲ್ಲಾ ಕಡೆ ಅದಕ್ಕೆ ಅವರು ತಡೆಯನ್ನ ತಂದು ನಿಲ್ಲಿಸ್ತಾರೆ, ಎಲ್ಲ ಸಾಕ್ಷಿಗಳನ್ನ ಮುಚ್ಚಾಕಿಸ್ತಾರೆ. ಆವಾಗ ಯಾರು ನಮ್ಮ ಕನ್ನಡಿಗರು ಮುಂದೆ ಬರೋಕೆ ತಯಾರಿಲ್ಲ, ಯಾರಿಗೂ ತಾಕತ್ತೆ ಇಲ್ಲ, ಆ ರೀತಿ ತೋರಿಸ್ತಾರೆ. ಆದ್ರೆ ಇಂತಹ ಒಂದು ಪುಟ್ಕೋಸಿ ಬಿಗ್ ಬಾಸ್ ಅಲ್ಲೆಲ್ಲ ವಿನ್ ಆಗಿ ಬಂದಾಗ ನಮ್ಮವ್ರದ್ದು ಅವ್ರದ್ದೊಂದು ತಾಕತ್ತು ನೋಡಿ, ಅವ್ರದ್ದೊಂದು ಹೇಳ್ತಾರಲ್ಲ, ಅವ್ರದ್ದೊಂದು ಜೋಶ್ ನೋಡಿ ಯಾವ ರೀತಿ ಆಗಿರುತ್ತೆ, ಎಷ್ಟು ಬೊಬ್ಬೆ ಹೊಡಿತಾರೆ. ಆದ್ರೆ ಇಲ್ಲಿ ಹೆಣ್ಮಕ್ಳಿಗೆ ನ್ಯಾಯ ಕೇಳುವಾಗ ಯಾವನೂ ಬರಲ್ಲ, ಅದನ್ನು ಕೇಳಕ್ಕೆ ಯಾವನೂ ಬರಲ್ಲ.
ನ್ಯಾಯದ ಪರ ನಿಂತು 13 ವರ್ಷ ಹೋರಾಟ ಮಾಡ್ಕೊಂಡು ಬಂದು ಅದೆಷ್ಟೋ ಸಾಕ್ಷಿಗಳನ್ನ ಮುಂದೆ ಇಟ್ಟರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಕೊನೆಗೆ ಅವ್ರನ್ನ ಗಡಿಪಾರ್ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರ ಮನೆಯಲ್ಲಿ ಯಾರ ಮನೆದು ಹೆಣ್ಮಗಳದ್ದು ಅತ್ಯಾಚಾರ ಆಗಿದೆ, ಆ ಹುಡುಗಿದೆ ಮಾವನ್ನ 1 ತಿಂಗಳಿಗೆ ಜೈಲಿಗೆ ಹಾಕಿಸ್ತಾರೆ. ನೋಡ್ರಿ, ಇದು ರೀ ನಮ್ಮ ಸಮಾಜದಲ್ಲಿ ನಡೀತಾ ಇರೋದು, ಇದು ನಡೀತಾ ಇರೋದು. ಇದಕ್ಕೆ ಜನ ಸೇರ್ಬೇಕಾಗಿರೋದು, ಇದಕ್ಕೆ ಹೋರಾಟ ಆಗ್ಬೇಕಾಗಿರೋದು, ಇದಕ್ಕೆ ಹೇಳೋದು ಮುಂದೆ ಬನ್ನಿ ಅಂತ. ಇಂಥ ಕಚಡ ಬಿಗ್ ಬಾಸ್ ಅಲ್ಲಿ ವಿನ್ ಆಗಿ ಬಂದ್ರಂತ ಅವ್ರನ್ನ ತಲೆ ಮೇಲೆ ಇಟ್ಕೊಳ್ಳೋದಲ್ಲ. ಇನ್ನೂ ಬಹಳಷ್ಟು ದೇಶ ಸೇವೆ ಮಾಡಿದವರಿದ್ದಾರೆ, ಅವ್ರನ್ನ ಕರೆಸಿ ಅವರಿಗೆ ಸನ್ಮಾನ ಮಾಡಿಸಿ ಅವ್ರನ್ನ ಗೌರವಿಸಿ. ಎಲ್ರಿಗೂ ಧನ್ಯವಾದ. ನಾನು ನಿಮ್ಮ ಅಣ್ಣ ಬಾಂಡ್. ಜೈ ಹಿಂದ್, ಜೈ ಭಾರತ್.